Audio Jungle. Audio Jungle.
ಕೊರಟಗೆರೆ ಪಟ್ಟಣದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಮತ್ತು ಪಟ್ಟಣ ಪಂಚಾಯಿತಿ ವತಿಯಿಂದ ಪಟ್ಟಣದ ಬೀದಿ ನಾಯಿಗಳಿಗೆ ರೇಬಿಸ್ ರೋಗದ ವಿರುದ್ಧ ಲಸಿಕಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಯಿತು. ಪಶು ಇಲಾಖೆಯ ಆವರಣದಲ್ಲಿ ಸೋಮವಾರದಂದು ಮೊದಲಿಗೆ ಒಂದು ಬೀದಿ ನಾಯಿಗೆ ರೇಬಿಸ್ ಲಸಿಕೆ ಹಾಕಿ ನಂತರ ಪಟ್ಟಣದ ಬೀದಿಗಳಿಗೆ ತೆರಳಿ ಲಸಿಕೆ ಹಾಕಲಾಯಿತು. ಈ ಸಂದರ್ಭದಲ್ಲಿ ಪಶು ಇಲಾಖೆಯ ವೈದ್ಯಾಧಿಕಾರಿ ನಾಗಭೂಷಣ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಅನಿತಾ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಹೇಮಲತಾ, ಸದಸ್ಯ ನಂದೀಶ್, ಓಬಳರಾಜು, ಮುಖ್ಯಾಧಿಕಾರಿ ಉಮೇಶ್, ಆರೋಗ್ಯಾಧಿಕಾರಿ ಮೊಹಮ್ಮದ್ ಹುಸೇನ್, ರಮೇಶ್, ಮಂಜುನಾಥ್ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಪಂಚಾಯತಿ ಹಾಗೂ ಪಶುಪಾಲನಾ ಇಲಾಖೆ ಜಂಟಿ ಆಯೋಗದಲ್ಲಿ ಏನು ಬೀದಿ ನಾಯಿಗಳಿಗೆ ಉಚಿತವಾಗಿ anti rabies virus anti rabies injection ಹಾಕ್ತಾ ಇದ್ದಾರೆ. ಇದಕ್ಕೆ ಪಟ್ಟಣ ಪಂಚಾಯತಿ ಒಂದು ಸದಸ್ಯರಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ನಾವು ಅವ್ರಿಗೆ ಋಣಿಯಾಗಿರ್ತೀವಿ. ಯಾಕೆ ಅಂತಂದರೆ ಉಚಿತವಾಗಿ ರೇಬಿಸ್ ಆ್ಯಂಟಿ ರೇಬಿಸ್ ಇಂಜೆಕ್ಷನ್ಸ್ನ ಬೀದಿ ನಾಯಿಗಳಿಗೆ ಹಾಕ್ಸ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಾಯಿ ಕಡಿತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಕಡಿದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸೂಕ್ತವಾದ ಚಿಕಿತ್ಸೆ ತಗೊಳ್ಳಿಕ್ಕೆ ಸಾರ್ವಜನಿಕರಿಗೆ ಈ ಮೂಲಕ ಕೋರ್ತೇನೆ. ಮುಂದುವರೆದು ಯಾವುದೇ ಮಕ್ಕಳಿಗೆ ಆಹಾರ ಪದಾರ್ಥಗಳನ್ನ ತಗೊಳ್ಳೋಕ್ಕೆ ಪೋಷಕರು ಚಿಕ್ಕ ಮಕ್ಕಳನ್ನ ಹೊರಗಡೆ ಕಳಿಸ್ಬೇಡಿ ಅಂತ ಒಂದು ಮಾತು ಹೇಳಿ ನನ್ನ ಮಾತನ್ನು
ಅದರ ಜೊತೆಗೆ ಬೀದಿ ನಾಯಿಗಳ
ಅಂದರೆ ಈ ಬಗ್ಗೆ ಈಗ ಆಲ್ರೆಡಿ ನಾವು ಎರಡು ಸರಿ ಟೆಂಡ್ರ್ ಮಾಡಿದ್ದೀವಿ. ಇಡೀ ಸ್ಟೇಟ್ ಏಜೆನ್ಸಿ ಒಂದೇ ಇರೋದ್ರಿಂದ ಅವರು ದೊಡ್ಡ ದೊಡ್ಡ ನಗರಗಳನ್ನ ಕಾನ್ಸಂಟ್ರೇಟ್ ಮಾಡಿ ಇದು ಮಾಡ್ತಾ ಇದ್ದಾರೆ. ಅವ್ರನ್ನ ನಾವು ಕಮ್ಯುನಿಕೇಟ್ ಮಾಡ್ತಿದ್ದೀವಿ. ಈಗ ಆಲ್ರೆಡಿ ತಿಪಟೂರು ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ ಮತ್ತು ಶಿರಾ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ ದೊಡ್ಡ ದೊಡ್ಡ ನಗರಗಳಿಗೆ. ಸಣ್ಣ ಪುಟ್ಟ ನಗರಗಳು ದೊಡ್ಡ ನಗರಗಳು ಮುಗ್ದಾದ್ಮೇಲೆ ಕೊಡೋ ಕೊಡೋ ಮುಖಾಂತರ ಇನ್ನೂ ಒಂದು ಒಂದೂವರೆ ವರ್ಷ ಆಗೋ ಸಮಯ ಹಿಡಿತದೆ. ಅಲ್ಲಿವರೆಗೂ ಹಾಗೆ ಬಿಡೋದು ಬೇಡ ಅನ್ನೋ ಒಂದು ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲ ಒಂದು ಮಾರ್ಗಸೂಚಿ ಅನ್ವಯ ನಾವು ಈ ದಿನ ನಾವು ಇದು ಮಾಡ್ತಾ ಇದ್ದೀವಿ. ಮತ್ತು ಯಾರು ಈಗ ಹೊಸದಾಗಿ ಕೌನ್ಸಿಲ್ ನಮ್ಮ ठರಾವ್ನೊಂದಿಗೆ ಯಾರು ನಾಯಿ ಕಡಿತಕ್ಕೆ ಒಳಗಾಗ್ತಾರೆ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಒಳಗಡೆ ಅಂಥವ್ರಿಗೆ ಐದು ಸಾವಿರ ರೂಗಳ ಒಂದು ಸಹಾಯಧನನ ನಮ್ಮ ಅಧ್ಯಕ್ಷರ ಮತ್ತು ಸದಸ್ಯರೆಲ್ಲ ಒಪ್ಪಿದ್ದಾರೆ. ಅದನ್ನು ನಾವು ಕೊಡೋ ಇದು ಮಾಡ್ತಾ ಇದ್ದೀವಿ. ಯಾರಾದರೂ ನಾಯಿ ಕಚ್ಚಿದ ಪ್ರಕರಣಗಳು ಬಂದರೆ ಟ್ರೀಟ್ಮೆಂಟ್ ಕಾಪಿ ಜೊತೆಗೆ ಅವ್ರ ಆಧಾರ್ ಕಾರ್ಡು ತಗೊಬಂದು ಕೊಟ್ಟರೆ ನಾವು ಅವ್ರಿಗೆ ಐದು ಸಾವಿರ ರೂಪಾಯಿಗಳ ಒಂದು ಚಿಕಿತ್ಸಾ ವೆಚ್ಚನ ನಾವು ಪಟ್ಟಣ ಪಂಚಾಯತಿಯಿಂದನೇ ಕೊಡ್ತೀವಿ.
ಆದಷ್ಟು ಬೇಗ ಈ ನಾಯಿಗಳ ನಿಯಂತ್ರಣದ ಏನಾದರೂ ಕೆಲಸ ಆಗುತ್ತೆ ಅಂತೀರಾ?
ಸರ್ ಖಂಡಿತ ಸರ್ ಆಗುತ್ತೆ. ಯಾಕೆ ಅಂತಂದರೆ ಇದನ್ನೇ ನಾನು ಹೇಳ್ದಂಗೆ ಇಡೀ ಸ್ಟೇಟ್ ಏಜೆನ್ಸಿ ಒಂದೇ ಇರೋದ್ರಿಂದ ಮತ್ತು ನಮಗೆ ಸಂತಾನಹರಣ ಚಿಕಿತ್ಸೆ ಮಾಡೋಕ್ಕೆ ನುರಿತ ತಜ್ಞರು, ವೈದ್ಯರು ಮತ್ತು ಅದಕ್ಕೆ ಬೇಕಾಗಿರೋ ಇನ್ಫ್ರಾಸ್ಟ್ರಕ್ಚರ್ನ ಪಟ್ಟಣ ಪಂಚಾಯತಿ ಮಟ್ಟದಲ್ಲಿ ಮಾಡೋದು ಬಲು ಕಷ್ಟ ಇದೆ. ಆ ಕಾರಣದಿಂದ ದೊಡ್ಡ ದೊಡ್ಡ ನಗರಗಳು ಮುಗಿಸ್ಕೊಂಡಾದ್ಮೇಲೆ ನಾವೇ ಅಲ್ಲೋಗಿ ನಮ್ಮ ನಾಯಿಗಳನ್ನ ಮಾಡಿಸ್ಕೊಂಡ್ ಬರೋದು ಇವೆಲ್ಲ ನಾವು ಜಿಲ್ಲಾ ಅಧಿಕಾರಿಗಳ ಮಟ್ಟದಲ್ಲಿ ಈಗ ಆಲ್ರೆಡಿ ನಾವು ಕಮ್ಯುನಿಕೇಷನ್ ಮಾಡ್ದಂಗೆ ಅದು ನೆಕ್ಸ್ಟ್ ಹಂತ ಹಂತವಾಗಿ ಆಗುತ್ತೆ ಸರ್. ದೊಡ್ಡ ನಗರಗಳಾದ್ಮೇಲೆ ಸಣ್ಣ ಸಣ್ಣ ನಗರಕ್ಕೆ ಬರ್ತಾರೆ ಅವರು.
ಪಟ್ಟಣದಲ್ಲಿ ಬೀದಿ ನಾಯಿಗಳಿಗೆ ರೇಬಿಸ್ ರೋಗದ ವಿರುದ್ಧ, ಅಂದರೆ ಹುಚ್ಚು ನಾಯಿ ರೋಗದ ವಿರುದ್ಧ ಲಸಿಕಾ ಅಭಿನ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಪಟ್ಟಣ ಪಂಚಾಯಿತಿ ಮತ್ತು ಪಶುಪಾಲನಾ ಇಲಾಖೆ ವತಿಯಿಂದ ಸಂ ಸಂಯುಕ್ತವಾಗಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಕೊರ ಕೊರಟಗೆರೆ ಪಟ್ಟಣದಲ್ಲಿ ಇರ್ತಕ್ಕಂಥ ಎಲ್ಲ ಬೀದಿ ನಾಯಿಗಳಿಗೆ ಉಚಿತವಾಗಿ ರೇಬೀಸ್ ರೋಗದ ವಿರುದ್ಧ ಲಸಿಕೆಯನ್ನು ಹಾಕ್ತಾ ಇದ್ದೀವಿ. ಇದಕ್ಕೆ ಸಾರ್ವಜನಿಕರು ಸಹಕಾರ ಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ತೇನೆ.
ಇಲಾಖೆಯಿಂದ ಮತ್ತು ಪಟ್ಟಣ ಪಂಚಾಯತಿಯಿಂದ ಹಮ್ಮಿಕೊಂಡಿರುವಂತಹ ಈ ರಾಬೀಸ್ ಇಂಜೆಕ್ಷನ್ಗೆ ಸಾರ್ವಜನಿಕರೆಲ್ಲ ತುಂಬ ಸಪೋರ್ಟ್ ಮಾಡಬೇಕು. ಅದಕ್ಕೆ ಮಾರ್ಕ್ ಮಾಡಿರ್ತೀವಿ, ಯಾವುದೇದಾಗಿಲ್ಲ ಅದನ್ನು ಗಮನಕ್ಕೆ ತಂದು ಅದನ್ನು ಮಾಹಿತಿ ಕೊಡಬೇಕು ಅಂತ ಕೇಳ್ಕೊತೀವಿ.
ಎಲ್ಲರಿಗೂ ನಮ್ಮ ಟೌನ್ನಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದ್ದು, ಆಂಟಿ ರೇಬಿಸ್ ವ್ಯಾಕ್ಸಿನನ್ನು ನಾವು ನಾವು ನಾಯಿಗಳಿಗೆ ಹಾಕಿಸ್ತಾ ಇದ್ದೀವಿ. ಅಂದರೆ ಇದು ಏನಪ್ಪ ಅಂದರೆ, ನಾಯಿಗಳು ಏನಾದರೂ ಅಕಸ್ಮಾತ್ ಮನುಷ್ಯರಿಗೆ ಏನಾದರೂ ಕಚ್ಚಿದ್ರೆ ಅದರಿಂದ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಅಂತ ಹೇಳಿಬಿಟ್ಟು ಆಂಟಿ ರೇಬಿಸ್ ವ್ಯಾಕ್ಸಿನನ್ನು ನಾವು ನಾಯಿಗೆ ಚುಚ್ಚುಮದ್ದನ್ನು ಹಾಕಿಸ್ತಾ ಇದ್ದೀವಿ. ಇದಕ್ಕೆಲ್ಲರೂ ಸಾರ್ವಜನಿಕರು ಸಹಕರಿಸ್ಬೇಕಂತ ಹೇಳಿ ಕೇಳ್ಕೊತೀವಿ.